ಸದ್ಯ ಉತ್ತರ ಕನ್ನಡದ ಜೀವವೈವಿಧ್ಯದ ಬಗ್ಗೆ ವಿಸ್ತಾರವಾದ ತಿಳುವಳಿಕೆಯನ್ನು, ಅಧ್ಯಯನವನ್ನು ಮತ್ತು ಅವುಗಳನ್ನು ಉಳಿಸ್ಕೊಳ್ಳೋದಕ್ಕೆ ಯಾವೆಲ್ಲ ಮಾರ್ಗ ಇದೆ ಎನ್ನುವುದರ ಕುರಿತಾಗಿ ಚರ್ಚೆ, ಚಿಂತನೆ ಮಾಡ್ತಾ ತಮ್ಮ ವಿಚಾರಗಳನ್ನು ಪುಸ್ತಕ ರೂಪದಲ್ಲಿ ಪ್ರಕಟಿಸ್ತಾ ನಮ್ಮ ಸಮ್ಮುಖದಲ್ಲಿರುವವರು ಡಾಕ್ಟರ್ ಕೇಶವ್ ಕೂರ್ಸೆ ಅವರು. ಅವರು ಸುಸ್ಥಿರ ಅಭಿವೃದ್ಧಿಯ ಭವಿಷ್ಯದ ಮಾದರಿಗಳು ಎಂಬ ವಿಷಯದ ಕುರಿತು ತಮ್ಮ ಚಿಂತನೆಯನ್ನು ಮಂಡಿಸಲಿಕ್ಕಿದ್ದಾರೆ. ಅವರಿಗೆ ಪ್ರೀತಿಯಿಂದ ವೇದಿಕೆಗೆ ಸ್ವಾಗತ ಕೊಡ್ತಾರೆ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವ ಹಿರಿಯರಾದ ಶ್ರೀ ಪ್ರಮೋದ್ ಹೆಗಡೆಯವರೇ, ವೇದಿಕೆ ಮೇಲಿರುವ ಎಲ್ಲ ಆತ್ಮೀಯರೇ, ಇಲ್ಲಿ ಆಗಮಿಸಿರುವ ಎಲ್ಲ ಬಂಧುಗಳೇ, ಮಿತ್ರರೇ, ಶಿವಾನಂದ ಕಳವೆಯವರು ಬಹಳ ಅದ್ಭುತವಾಗಿ ಬಹಳ ಗಂಭೀರವಾದ ಪ್ರಶ್ನೆಯನ್ನು ಮುಂದಿಟ್ಟಿದ್ದಾರೆ. ಅದಕ್ಕೆ ಇನ್ನೊಂದು ಸ್ವಲ್ಪ ಸ್ಪಂದನೆ ಮಾಡಿಬಿಡೋಣ ಅಂತ ಹೇಳುವಷ್ಟು ನನಗೆ ಬಹಳ ಚೆನ್ನಾಗಿ ಮಂಡಿಸಿದ್ದೀರಾ. ಬಹುಶಃ ನಾನು ನನ್ನ ವಿಷಯವನ್ನು ಬಿಟ್ಟು ಬಹುಶಃ ಹೋಗಬಾರ್ದು ಅಂತ ಹೇಳೋ ಕಾರಣಕ್ಕೆ ಈ ಚರ್ಚೆಯನ್ನು ನಾವು ವನ್ಯಜೀವಿ ಕೃಷಿಕರ ಸಂಘರ್ಷ ಬಹಳ ದೈನಂದಿನ ಸಮಸ್ಯೆ ಆಗಿದೆ. ಅದನ್ನು ಇನ್ನೊಂದು ಸ್ವಲ್ಪ ನಾವು ಗಂಭೀರವಾಗಿ ನಮ್ಮ ಜಿಲ್ಲೆಯಲ್ಲಿ ಈ ಥರ ಚರ್ಚೆಗಳಲ್ಲಿ ಜನರು, ಸ್ಥಳೀಯರು, ರೈತರು ಇರುವಂತಹ ಅಧಿಕಾರಿಗಳು, ನಮ್ಮ ರೈತರು ಇರುವಂಥ ಸಂದರ್ಭಗಳಲ್ಲಿ ನಾವು ಈ ಚರ್ಚೆಯನ್ನು ಭಾಳ ಗಂಭೀರವಾಗಿ ಬರೋ ದಿನಗಳಲ್ಲಿ ಖಂಡಿತವಾಗಿ ತಗೊಂಡು ಹೋಗ್ಲಿಕ್ಕೆ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ, ಸಹನಾ ಮತ್ತು ಸುಚೇತ್ ಇಬ್ಬರು ನೋಡಿದ್ರೆ ಭಾಳ ಖುಷಿ ಆಗ್ತದೆ. ನಮ್ಮ ಮನೆಯ ಮಕ್ಕಳಿಗೆ ಏನೆಲ್ಲ ಬೆಳಿಲಿಕ್ಕೆ ಸಾಧ್ಯತೆ ಇರ್ತದಲ್ಲ, ಆ ಸಾಧನೆಯನ್ನು ಕಂಡಾಗ ಮನೆಯಲ್ಲಿ ಅದು ಹೆತ್ತವರಿಗಿರ್ಬೋದು, ಕುಟುಂಬದವ್ರಿಗಿರ್ಬೋದು, ಊರವರಿಗಿರ್ಬೋದು, ಆ ಶಾಲೆಗಿರ್ಬೋದು, ಒಂದು ಅಭಿಮಾನ ಇರುತ್ತಲ್ಲ ಒಂದು, ಅದಕ್ಕೆ ವರ್ಣಿಸ್ಲಿಕ್ಕೆ ಒಂದು ಅಕ್ಷರಗಳಿಲ್ಲ. ಅದಕ್ಕೆ ಇಬ್ಬರೂ ಕೂಡ ಅಷ್ಟೇ ಪ್ರತಿಭಾನ್ವಿತರು. ನನಗೆ ಸಹನಾಗೆ ಉದ್ಯೋಗ ಸಿಕ್ಕ ಬಹುಶಃ ಅಭಿನಂದನೆ ಹೇಳಲಿಕ್ಕೆ ಸಾಧ್ಯ ಆಗಿರ್ಲಿಕ್ಕಿಲ್ಲ. ಆದರೆ ಇವತ್ತು ಸುಚೇತ್ಗೆ ನಮ್ಮ ಇಡೀ ಜಿಲ್ಲೆ ಹೆಮ್ಮೆ ಪಡುವಷ್ಟೊಂದು ಭಾರತ ಸರ್ಕಾರದ ಅಧಿಕಾರಿಯಾಗಿ ಇವತ್ತು ಸೇವೆಗೆ ಸೇರಿದ್ದಾರೆ. ಹೀಗಾಗಿ ಅವರಿಬ್ಬರೂ ಕೂಡ ಆ ಒಂದು ಮೂಲತಃ ಪ್ರತಿಭೆ, ಆ ಪ್ರತಿಭೆಗೆ ಪೂರಕವಾಗಿ ಅವರು ತುಂಬ ಫೋಕಸ್ಡ್ ಆಗಿ ಪ್ರಯತ್ನ ಮಾಡುವಂಥದ್ದು. ಮೂರನೇದು ಪರಿಶ್ರಮ. ಪ್ರತಿಭೆ, ಶ್ರದ್ಧೆ ಮತ್ತು ಪರಿಶ್ರಮ. ಪರಿಶ್ರಮ ಅಂದರೆ ಡಿಜಿಲೆನ್ಸ್ ಅಂತ ಹೇಳ್ತೇವಲ್ಲ, ಒಂದು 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 ಗುರಿಯನ್ನು ಇಟ್ಟುಕೊಂಡು ನಿರಂತರವಾಗಿ ಪ್ರಯತ್ನ ಮಾಡೋದು ಉಂಟಲ್ಲ, ಬಹುಶಃ ಅದರ ಪ್ರತೀಕವಾಗಿ ನಮ್ಮ ಮಕ್ಕಳ ಮುಂದೆ, ನಮ್ಮ ಯುವ ತಲೆಮಾರಿನ ಮುಂದೆ, ನಮ್ಮ ಊರು, ನಮ್ಮ ತಾಲೂಕು, ಜಿಲ್ಲೆಯ ಮಕ್ಕಳ ಮುಂದೆ ಒಂದು ಆದರ್ಶದ ಮಾದರಿಯಾಗಿ ಸಹನಾ ಮತ್ತು ಸುಚೇತ್ ಅವರಿಬ್ಬರಿದ್ದಾರೆ. ಹೀಗಾಗಿ ಅವರಿಬ್ಬರಿಗೆ ಅವರ ಮತ್ತು ಅಶ್ವಿನ್ ಕೂಡ ಇದ್ದಾರೆ ಇಲ್ಲಿ. ಸಹನಾ, ಅಶ್ವಿನ್ ಮತ್ತು ಸುಚೇತಗೆ, ಅವರ ಅಮ್ಮನಿಗೆ, ಶ್ರೀಮತಕ್ಕನಿಗೆ, ಈ ಊರಿಗೆ, ಈ ಶಾಲೆಗೆ, ಅವರು ಕಲಿತ ಶಾಲೆಗೆ ಅಭಿನಂದನೆ ಹೇಳ್ತಾ ಮತ್ತೊಮ್ಮೆ ಈ ಇಡೀ ಜಿಲ್ಲೆಯ ಪರವಾಗಿ ಅವರಿಗೆ ಹಾರ್ದಿಕ ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವರಿಬ್ಬರಿಗೂ ಕೂಡ ಅವರ, ಯಾಕಂದರೆ ಅವರು ನಮ್ಮ ಮುಂದಿನ ತಲೆಮಾರು, ನಮ್ಮ ಭವಿಷ್ಯವನ್ನು ಪ್ರತಿನಿಧಿಸುವವರು. ಹೀಗಾಗಿ ಅವರ ಇಡೀ ವೃತ್ತಿ ಜೀವನ, ಕೌಟುಂಬಿಕ ಜೀವನಕ್ಕೆ ನಾನು ಶುಭ ಹಾರೈಕೆಗಳು ಹೇಳ್ತೇನೆ. ಇವತ್ತಿನ ವಿಷಯದಲ್ಲಿ ನಾನು ಬಹುಶಃ ಏನು ಒಂದು ಸುಸ್ಥಿರ ಅಭಿವೃದ್ಧಿ ಮಾರ್ಗಗಳು ಅಂತ ಹೇಳುವಾಗ ನಾನು ಒಂದು ಶಿವಾನಂದ ಅವರು ಹೇಳಿದ ಒಂದು ಅಂಶವನ್ನು ಎತ್ಕೊಂಡು ಮುಂದುವರಿತೇನೆ. ಏನು ಸಂಘರ್ಷ ಇದೆ, ಸುಸ್ಥಿರ ಅಭಿವೃದ್ಧಿ ಯಾರಿಗೆ ಬೇಕು ಅಂತ ಕೇಳಿದ್ರೆ ಖಂಡಿತವಾಗಿಯೂ ನಾವು ಇವತ್ತು ಸೇರಿರುವ ಏಜ್ ಗ್ರೂಪ್ನವರಿಗಲ್ಲ. ನಮ್ದು ಹೇಗೋ ಒಂದು ಜೀವನವನ್ನು ಕಳ್ಕೊಂಡು ಬಂದಿದೆ. ನಮ್ಮ ಪ್ರಶ್ನೆ ಇರೋದು ಇವತ್ತು ನಮ್ಮ ಎಳೆಯ ಮಕ್ಕಳು ಮುಂದೆ ಭವಿಷ್ಯವನ್ನು ಹೇಗೆ ಕಟ್ಕೊಳ್ಬೋದು, ಹೇಗೆ ಅವರಿಗಿರುವ ಸವಾಲುಗಳೇನು ಅಂತೇಳಿ. ಏನು ಅಂತಂದರೆ ಶಿವಾನಂದ ಅವರು ಒಂದು ಸೂಚ್ಯವಾಗಿ ಹೇಳಿದ್ರು, ನಾನು ಇನ್ನೊಂದು ಸ್ವಲ್ಪ ವಿವರವಾಗಿ ಹೇಳ್ತೇನೆ ಅದನ್ನು. ನಮ್ಮ ಮಕ್ಕಳಿಗೆ ನೋಡಿ, ಇವತ್ತಿನ ಒಂದು ಕಾಲೇಜು ಅಥವಾ ಶಾಲೆ ಕಾಲೇಜು ಹೋಗುವ ಮಕ್ಕಳಿಗೆ ಅವರು ಇವತ್ತಿನ ಒಂದು ದೈನಂದಿನ ಜಗತ್ತಿನ ದೈನಂದಿನ ಜೀವನದಲ್ಲಿ ಅವರು ಎಷ್ಟು ಕಳೆದೋಗಿದ್ದಾರೆ ಅಥವಾ ಒಂದು ಹೇಳ್ತೀರಾ ಹೇಳ್ತೀರಾ ಸನ್ಮಾನ್ಯ ಶಾಸಕರಾದ ಶಿವರಾಮ್ ಹೆಬ್ಬಾರ್ ಅವರಿಗೆ ಸ್ವಾಗತ ಕೋರ್ತಾ ನನ್ನ ಮಾತನ್ನು ಮುಂದುವರಿಸ್ತೇನೆ. ಏನಾಗಿದೆ ಇವತ್ತು ನಮ್ಮ ಮಕ್ಕಳಿಗೆ ಅಂತಂದರೆ, ಹಿಂದಿನ ಯಾವ ಕಲ್ಪನೆ ಕೂಡ ಇರದಷ್ಟು ಇವತ್ತು ವಾಸ್ತವದಲ್ಲಿ ಆ ಮಕ್ಕಳನ್ನು ನಮ್ಮ ಈ ಆಧುನಿಕ ಜಗತ್ತು ಕಟ್ಟಿ ಹಾಕಿಬಿಟ್ಟಿದೆ. ಇದು ನಮ್ಮದ ಜಿಲ್ಲೆ ಅಥವಾ ರಾಜ್ಯದ ಕತೆ ಅಲ್ಲ, ಇಡೀ ಜಗತ್ತಿನ ಕತೆ. ಇವತ್ತಿನ ಅಧ್ಯಯನಗಳು ಹೇಳ್ತಾ ಇದೆ ಏನಂದರೆ, ಹಿಂದಿನವರಿಗೆ ಒಂದು ಸ್ಮೃತಿ ಪರಂಪರೆ ಇತ್ತು. ಇದೊಂದು 10,000 ವರ್ಷಕ್ಕೂ ಹೆಚ್ಚಿನ ಕಾಲದ ಒಂದು ಆಧುನಿಕ ಇತಿಹಾಸವೇ ಇದೆ ಮಾನವ ಜನಾಂಗಕ್ಕೆ ಇಡೀ ಜಗತ್ತಿನಲ್ಲಿ. ಈ ಕೃಷಿ ಪರಂಪರೆ ಶುರುವಾಗಿ 10,000 ವರ್ಷ ಆಯಿತು. ಅಜ್ಜ ಹೇಳಿದ ಕತೆ, ಮುತ್ತಜ್ಜ ಹೇಳಿದ ಕತೆ, ಅಜ್ಜಿ ಹೇಳಿದ ಕತೆಗಳನ್ನು ಕೇಳಿಕೊಂಡೇ ಬದುಕು ಇಲ್ಲಿವರೆಗೆ ಸಾಗಿ ಬನ್ನಿ. 10,000 ವರ್ಷದಲ್ಲಿ ನಮ್ಮದು 9,750 ವರ್ಷ ನಮ್ಮ ಪರಂಪರೆ ಕಳೆದಿದ್ದೆ ಕತೆಗಳನ್ನು ಕೇಳೋದ್ರಲ್ಲಿ, ಆಲಿಸೋದ್ರಲ್ಲಿ, ಅದನ್ನು ಪಾಠ ಕಲಿಯೋದ್ರಲ್ಲಿ, ಮುಂದೆ ಅದರ ಆಧಾರದಲ್ಲಿ ಜೀವನವನ್ನು ರೂಪಿಸ್ಕೊಳ್ಳೋದು. ಆದರೆ ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಆದ ನಂತರ ವಿಶೇಷವಾಗಿ ಕಳೆದ ಶತಮಾನದಲ್ಲಿ, ಅಂದರೆ 20ನೇ ಶತಮಾನದ ಉತ್ತರಾರ್ಧದಲ್ಲಿ ಏನಾಯಿತು ಅಂತಂದರೆ, ಹೊಸ ಹೊಸ ಸೌಕರ್ಯಗಳು ಬಂದ ಹಾಗೆ, ಮಾಧ್ಯಮಗಳು ಬಂದ ಹಾಗೆ, ವಿಶೇಷವಾಗಿ ದೃಶ್ಯ ಮಾಧ್ಯಮಗಳು ಬಂದಾಗ ಏನಾಯಿತು ಅಂತಂದರೆ, ಒಂದು ಹೊಸ ಜಗತ್ತು ನಮ್ಮ ಮನೆಯ ಜಗಲಿಗೆ ಬಂತು. ಮೊದಲು ಟಿವಿಗೆ ಬಂತು, ಅದು ಇವತ್ತೀಗ ನಾವು ಅಂತರ್ಜಾಲಕ್ಕೆ ಬಂದಿದ್ದೇವೆ. ಅದು ಎಷ್ಟು ಸಂಗತಿಗಳನ್ನು ನಮ್ಮ ಮಕ್ಕಳ ಮುಂದೆ ತಂದು ಒಡ್ತಾ ಇದೆ ಅಂತಂದರೆ, ಇವತ್ತಿನ ಸಂಗತಿಗಳನ್ನೇ ನಮ್ಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ನಮ್ಮ ಮಕ್ಕಳಿಗೆ. ಅವ್ರ ಹಿಂದಿನ ಕತೆ ಯಾರು ಕೇಳಬೇಕು, ಯಾರು ಹೇಳಬೇಕು?
ಹೀಗಾಗಿಯೇ ನಮ್ಮ ಇಡೀ ನಮ್ಮ ಇತಿಹಾಸ ಸ್ವಲ್ಪ ಮಟ್ಟಿಗೆ ರಾಜಕೀಯ ಇತಿಹಾಸವನ್ನು ನಮ್ಮ ಶಾಲೆಗಳಲ್ಲಿ ನಾವು ಕಲಿಸ್ತೇವೆ ಶಿಕ್ಷಕರು ಪಠ್ಯಕ್ರಮದಲ್ಲಿ. ಆದರೆ ಇಲ್ಲಿಯ ಆರ್ಥಿಕ ಇತಿಹಾಸ ಹೇಗಿತ್ತು, ಇಲ್ಲಿಯ ಸಾಂಸ್ಕೃತಿಕ ಇತಿಹಾಸ ಹೇಗಿತ್ತು, ಇಲ್ಲಿಯ ಪರಿಸರದ ಇತಿಹಾಸ ಹೇಗಿತ್ತು, ಶಿವಾನಂದ ಅವರು ಹೇಳಿದ ಇವತ್ತು ಪರಿಸರದ ಇತಿಹಾಸದ ಕತೆ ಕೇವಲ ಒಂದು 100 ವರ್ಷದ ಕಥೆಯನ್ನು ಹೇಳಿದರು. 1000 ವರ್ಷದ ಹಿಂದೆ ಈ ಜಿಲ್ಲೆಯ ಜನ ಹೇಗೆ ಕೃಷಿ ಮಾಡಿದ್ರು, 1000 ವರ್ಷದ ಹಿಂದೆ ಜಿಲ್ಲೆಯ ಜನ ಆರ್ಥಿಕ ಸಹಕಾರ ಹೇಗಿತ್ತು, ಯಾವುದೂ ಕೂಡ ನಮ್ಮ ಮಕ್ಕಳಿಗೆ ಇವತ್ತು ಆ ಇಡೀ ಅವರ ಶಾಲೆಯಲ್ಲಿ ಹೇಳುವ ವ್ಯವಸ್ಥೆ ಇಲ್ಲ, ನಮಗೆ ಹೇಳುವ ವ್ಯವಧಾನ ಇಲ್ಲ, ಹೇಳುವ ಒಂದು ಇಡೀ ಒಂದು ವ್ಯವಸ್ಥೆ ಇಲ್ಲ, ಇಕೋಸಿಸ್ಟಮ್ ಅಂತ ಹೇಳ್ತಾರೆ, ಆ ಥರ ಸಿಸ್ಟಮೇ ಇಲ್ಲ. ಹೀಗಾಗಿ ನಮ್ಮ ಮಕ್ಕಳು ಕೇವಲ ಇವತ್ತಿನ ಸಂಗತಿಗಳನ್ನು ಅರಿತಿರುವಂಥ ಒಂದು ಇನ್ಫಾರ್ಮೇಷನ್ ಪಪೆಟ್ ಆಗಿಬಿಟ್ಟಿದ್ದಾರೆ. ಇದರ ಪರಿಣಾಮ ಏನಾಯಿತು ಅಂತಂದ್ರೆ ನೋಡಿ, ನಮ್ಮ ಈಗ ಅವ್ರು ಹೇಳಿದಾಗೆ ವನ್ಯಜೀವಿ ಸಂಘರ್ಷ ಕಳೆದ ಶತಮಾನದಲ್ಲಿತ್ತು. ನಮ್ಮದೇ ಗೊತ್ತಿದ್ದಾಗೆ ಇಲ್ಲಿ ಹಿರಿಯರಿಗೆ ಗೊತ್ತಿದೆ, ಪ್ಲೇಗು, ಮಲೇರಿಯಾ, ಆ ಥರ ರೋಗಗಳು ಬಂದು ಊರಿಗೆ ಊರು ಖಾಲಿಯಾದ ಸಂದರ್ಭಗಳಿದ್ವು. ಕಳೆದ ಶತಮಾನದಲ್ಲಿ, ಅದಕ್ಕೂ ಹಿಂದಿನ ಶತಮಾನದಲ್ಲಿ ಇಡೀ ನಮ್ಮ ಎಲ್ಲ ಪರ್ವೂ ಸೇರಿ ಇಲ್ಲಿ ಎಲ್ಲ ತೇಗ ಬೀಟೆಯನ್ನು ಎಲ್ಲವನ್ನು ಹೊತ್ಕೊಂಡು ಹೋಗಿ ನಾವು ಮುಂಬೈ ಪೋರ್ಟಿಗೆ ಕಳಿಸಿ ಅದನ್ನು ಇಂಗ್ಲೆಂಡಿಗೆ ಕಳಿಸಿದ್ದೇವೆ ಅಂತ ಒಂದು ಕಾಡಿನ ಇತಿಹಾಸ ಇದೆ ನಮಗೆ. ಇಲ್ಲಿ ಇದೆಲ್ಲ ನೀವು ಸ್ವಲ್ಪ ಋಣಾತ್ಮಕ ಅಂದ್ಕೊಳ್ಬೋದು, ಧನಾತ್ಮಕವೂ ಇದ್ದು ನೂರಾರು 500 ಸಾವಿರ ವರ್ಷಗಳಿಂದ ಮಧ್ಯಯುಗದ ಕಾಲದಲ್ಲಿ, ರಾಜರ ಕಾಲದಲ್ಲಿ, ಆನಂತರ ಈ ಯುರೋಪಿಯನ್ರು ಬಂದ ಮೇಲೂ ಕೂಡ ನಮ್ಮದೇ ಆದ ಒಂದು ಆಡಳಿತ ವ್ಯವಸ್ಥೆ ಇತ್ತು, ಇಲ್ಲಿ ಒಂದು ಪಂಚಾಯತ್ಗಳಿತ್ತು, ಇಲ್ಲಿಯ ಒಂದು ದೇವಸ್ಥಾನವನ್ನು ಆಧರಿಸಿದ ಒಂದು ಸಾಂಸ್ಕೃತಿಕ ಪರಂಪರೆ ಇತ್ತು. ಈ ಎಲ್ಲ ಒಂದು ಹಿಂದಿನ ಇಡೀ ಸಾಮರ್ಥ್ಯವನ್ನೇ ನಾವು ನಮ್ಮ ಮಕ್ಕಳಿಗೆ ಹೇಳಲಿಕ್ಕೆ ಸಾಧ್ಯ ಆಗ್ತಾ ಇರದೇ ಹೋಗಿದ್ರಿಂದ ಬರೀ ಸಾಮರ್ಥ್ಯ ಅಲ್ಲ, ನಮ್ಮ ಫೇಲ್ಯೂರ್ ಕೂಡ. ನಮ್ಮ ಸ್ವಾತಂತ್ರ್ಯ ಬರೋ ಹೊತ್ತಿಗೆ ಬೆಂಗಾಲ್ ಫಾಮೈನ್ ಬಂದು ನಮ್ಮ ಇಡೀ ದೇಶ ಜರ್ಜರಿತ ಆಗಿತ್ತು ಮಹಾಯುದ್ಧದ ವೇಳೆಗೆ. ನಮ್ಮ ಮಕ್ಕಳಿಗೆ ಗೊತ್ತಿಲ್ಲ ಬರಗಾಲ ಅಂದರೆ ಏನು ಅಂತ ಹೇಳಿ ಗೊತ್ತಿಲ್ಲ. ಯಾಕೆ ಈ ಮಾತನ್ನು ಹೇಳಿ ನಾನು ಮುಂದುವರಿಸಬೇಕು ಅಂತಂದರೆ, ಹಿಂದಿನ ಜನರ ನಮ್ಮ ಜೀವನ ಅತ್ಯಂತ ಸುಖಮಯಾಗಿಯೂ ಇರಲಿಲ್ಲ, ಅದೇ ಥರ ಏನೂ ಇಲ್ಲದ, ಯಾವ ಸುಖವೂ ಇಲ್ಲದ ಬರೇ ಒಂದು ಏನು ಕತ್ತಲೆ ಯುಗವೂ ಆಗಿರಲಿಲ್ಲ. ಇವತ್ತಿನ ಈ ಶಿಕ್ಷಣ ಕ್ರಮದಲ್ಲಿ ನಾವು ಬ್ಲ್ಯಾಕ್ ಆ್ಯಂಡ್ ವೈಟ್ ಚಿತ್ರಗಳನ್ನು ಕೊಟ್ಟು ಬಿಟ್ಟಿದ್ದೇವೆ. ನೀವು ಹೈಸ್ಕೂಲ್ ಮಕ್ಕಳನ್ನ ಕೇಳಿ, ಕಾಲೇಜ್ ಮಕ್ಕಳನ್ನ ಹೋಗಿ ಕೇಳಿ, ನಾನು ಯಾಕೆ ನನ್ನ ಉದ್ಯೋಗನೇ ಅದೇ, ನಾನು ಭಾಳಷ್ಟು ಸಲ ಕಾಲೇಜು ಮಕ್ಕಳ ಜೊತೆ ಮಾತಾಡುವಾಗ ಅವ್ರಿಗೆ ಇವತ್ತಿನ 20 ವರ್ಷದ ಮಕ್ಕಳಿಗೆ ಹೇಗೆ ಕಲ್ಪನೆ ಇದೆ ಅಂತಂದರೆ, ಏನೋ ಒಂದು ಮೌಢ್ಯದಲ್ಲಿ ಎಲ್ಲ ಹಿಂದವ್ರು ಮಾಡ್ಕೊಂಡು ಬಂದರು, ಇವತ್ತೊಂದು ನಾವು ಒಂದು ಹೊಸ ಜಗತ್ತಿನಲ್ಲಿ ಬದುಕ್ತಾ ಇದ್ದೇವೆ ಹೇಳುವ ಕಾರಣಕ್ಕೆ ಇದು ದೊಡ್ಡ ಸಮಸ್ಯೆ. ಈ ಸಮಸ್ಯೆಯನ್ನು ನಾವು ಭಾಳಷ್ಟು ಪರಿಹರಿಸಬೇಕಾದ್ದು ನಮ್ಮ ಮನೆಯಿಂದ, ನಮ್ಮ ಶಾಲೆಯಿಂದ, ನಮ್ಮ ಕಾಲೇಜಿಂದ. ಯಾಕೆಂದರೆ ಹಿಂದಿನ ಅರಿವಿದ್ರೆ ಮಾತ್ರ ಮುಂದೆ ಅದು ಹೋಗ್ಲಿಕ್ಕೆ ಸಾಧ್ಯ ಇದೆ. ಯಾಕೆ ಈ ಅಮ್ನೇಷ್ಯಾ ಅಂತ ಹೇಳ್ತೀವಲ್ಲ, ಮರೆವು, ಇತಿಹಾಸದ ಮರೆವನ್ನು ನಾವು ಹೋಗಲಾಡಿಸಿದ್ರೆ ಮುಂದಿನ ದಾರಿ, ಸುಸ್ಥಿರ ದಾರಿ ಸುಲಭವಾಗಬಲ್ಲದು.
ಸುಸ್ಥಿರ ಹಿಂದಿನ ಅನೇಕ ವಿಷಯಗಳು ಸುಸ್ಥಿರವಾದಂಥ ಜೀವನ ಕ್ರಮ ಇತ್ತು. ಇಲ್ಲೊಂದೇ ಅಲ್ಲ, ಆಫ್ರಿಕಾದಲ್ಲಿ, ದಕ್ಷಿಣ ಅಮೆರಿಕಾದಲ್ಲಿ, ಯುರೋಪ್ದಲ್ಲಿ ಎಲ್ಲ ಕಡೆ ಕೂಡ ಇದೇ ಚರ್ಚೆ ನಡೀತಾ ಇದೆ ಇವತ್ತು. ಹೇಗೆ ನಾವು ಹಿಂದಿನ ವಿವೇಕವನ್ನು ಭವಿಷ್ಯ ವರ್ತಮಾನದ ತಂತ್ರಜ್ಞಾನದ ಜೊತೆಗೆ ಮೇಳೈಸಿಕೊಂಡು ಭವಿಷ್ಯವನ್ನು ರೂಪಿಸ್ಕೊಳ್ಬೇಕಂತೇಳಿ. ಆ ಹಿನ್ನೆಲೆಯಲ್ಲಿ ಇವತ್ತು ಎರಡು ದಾರಿಗಳಿದೆ, ಎರಡು ಮಾರ್ಗಗಳು ಇವತ್ತು ನಮ್ಮ ಮುಂದೆ ಕಣ್ ತೆರೆದುಕೊಳ್ತಾ ಇದೆ. ಮೊದಲನೇದು ನಮಗೆಲ್ಲರನ್ನೂ ಇವತ್ತು ನಿರ್ವಹಿಸ್ತಾ ಇರುವಂಥ ಆರ್ಥಿಕ ವ್ಯವಸ್ಥೆ. ನಮಗೆಲ್ಲರಿಗೂ ಕೂಡ ನಮ್ಮ ಇಡೀ ಬದುಕನ್ನು, ದೇಶವನ್ನು, ಜಗತ್ತನ್ನು ಆಳ್ತಾ ಇರೋದೇ ಆರ್ಥಿಕ ನೀತಿಗಳು, ಆರ್ಥಿಕ ವ್ಯವಸ್ಥೆ. ಈ ಮೊನ್ನೆ ನೊಬೆಲ್ ಕೊಟ್ಟರು. ನೊಬೆಲ್ ಕೊಟ್ಟಿದ್ದು ಏನಪ್ಪ, ಮೊನ್ನೆ ಅರ್ಥಶಾಸ್ತ್ರದಲ್ಲಿ ನೊಬೆಲ್ ಬಂದಿದ್ದು ವಿಷಯ ಏನು ಅಂತಂದರೆ, ಇದೊಂದು ಹುಲಿ ಸವಾರಿ ಏರ್ಬಿಟ್ಟಿದ್ದೀವಿ ನಾವೀಗ, ಹೊಸ ಆರ್ಥಿಕತೆ ಹುಲಿ ಸವಾರಿ ಏರ್ಬಿಟ್ಟಿದ್ದೀವಿ. ಇದನ್ನು ನಿರಂತರವಾಗಿ ನಿರ್ವಹಿಸಬೇಕಂದ್ರೆ ನಿರಂತರವಾಗಿ ಹೊಸ ತಂತ್ರಜ್ಞಾನಗಳು ಬರ್ತಾನೆ ಇರಬೇಕು, ಹಳೆ ತಂತ್ರಜ್ಞಾನವನ್ನು ನಾವು ಬದಿಗಿಡಬೇಕು. ಈ ಪ್ರಯತ್ನವನ್ನು ನಾವು ಮಾಡದೆ ಹೋದರೆ ಯಾವ ಸಮಾಜ ನಿರಂತರವಾಗಿ ಹೊಸ ತಂತ್ರಜ್ಞಾನವನ್ನು ಅನ್ವೇಷಣೆಯನ್ನು ಮಾಡೋದಿಲ್ವೋ ಅವರು ಹಿಂದೆ ಬಿದ್ದು ಹೋಗ್ತಾರೆ. ನಮ್ಮ ದೇಶವನ್ನು ಸೇರಿ ನಮ್ಮ ಸಮಾಜವನ್ನು ಸೇರಿ ಈ ಒಂದು ಒತ್ತಡಕ್ಕೆ ಇವತ್ತು ನಾವು ಸಿಲುಕಿದ್ದೇವೆ. ಹಿಂದೆಲ್ಲ ನಾವು ಆರ್ಥಿಕತೆಯನ್ನು ಮಾತಾಡುವ ಕೃಷಿ ಆರ್ಥಿಕತೆ ಅಂತಂದರೆ ಒಂದೊಂದು ತಲೆಮಾರು ಒಂದೊಂದು ಆರ್ಥಿಕತೆಯಲ್ಲಿ ಕಳೀತಾ ಇತ್ತು. ಇವತ್ತು ನಾವು ಆ ಕಾಲಘಟ್ಟವನ್ನು ಮೀರಿ ಹೊಸ ಕಾಲದ ಆರ್ಥಿಕ ಘಟ್ಟದಲ್ಲಿದ್ದೇವೆ. ಪ್ರತಿ ತಂತ್ರಜ್ಞಾನ 4, 6, 8 ವರ್ಷಕ್ಕೆ ಚೇಂಜ್ ಆಗುತ್ತೆ. ನಾವೆಲ್ಲ ಕಾಲೇಜಿಗೆ ಹೋಗುವಾಗ CD, floppy disk ಅಂತೆಲ್ಲ ಮಾತಾಡ್ತಾ ಇದ್ವಿ. ಅದನ್ನು ಇವತ್ತು ಮಕ್ಕಳು ಹೇಳಿದ್ರೆ ನಗೆಯಾಡ್ತಾರೆ. ಇವತ್ತು ಆ ಕಾಲ ಎಲ್ಲ ಬಿಟ್ಟು ನಾವು ಯಾವುದೊಂದು ಹೊಸ ತಂತ್ರಜ್ಞಾನಕ್ಕೆ ಬಂದಿದ್ದೀವಿ. ಯಾವುದೇ ತಂತ್ರಜ್ಞಾನ ತಗೊಳ್ಳಿ ಅಂದರೆ ನಮ್ಮ ಇಡೀ ಆರ್ಥಿಕತೆ ನಡೆಯೋದೇ ಹೊಸ ತಂತ್ರಜ್ಞಾನಗಳ ಮೇಲೆ, ಹಳೆ ತಂತ್ರಜ್ಞಾನವನ್ನು ಹಿಂದಗಡೆ ಒತ್ತಾಗ್ತದೆ ಅಂತೇಳಿ. ಹಾಗಾದರೆ ಹಳೆ ತಂತ್ರಜ್ಞಾನವನ್ನು ಒತ್ತೋದ್ರ ಜೊತೆ ಒತ್ತಿ ಹಾಕಿದಾಗ ಅದನ್ನು, ಉದಾಹರಣೆಗೆ ನೀವು ಒಂದು ಉದಾಹರಣೆ ಕೊಟ್ಟು ನಾವು ಮುಂದುವರಿತಾರೆ. STD ಬೂತನ್ನು ನಂಬ್ಕೊಂಡು ಜೀವನ ಮಾಡಿದವರಿದ್ದರು ನಮ್ಮಲ್ಲಿ, ಇಡೀ ಕುಟುಂಬ ನಡೆಸಿದವರಿದ್ದರು. ಇವತ್ತು ನಡೆಸ್ಲಿಕ್ಕೆ ಸಾಧ್ಯ ಇಲ್ಲ. ಪಾಪ STD ಬೂತ್ನವರೆಲ್ಲ ಎಲ್ಲಿ ಹೋದ್ರು ಅಂತೇಳಿ ಒಂದು ಆ್ಯಕ್ಚುಲಿ ನಾವೊಂದು ಅಧ್ಯಯನ ಮಾಡಬೇಕು. ಕೆಲವರು ಏನೋ ಬೇರೆ ಉದ್ಯೋಗವನ್ನು ಕಂಡುಕೊಂಡಿರ್ತಾರೆ. ಬಟ್ ನನಗೆ ಬಹುಶಃ ಕನಿಷ್ಠ ಒಂದು 5-10% ಆದರೂ ಬಹುಶಃ ನಮ್ಮ ಇಡೀ ರಾಜ್ಯದ ಸ್ಟ್ಯಾಟಿಸ್ಟಿಕ್ಸನ್ನು ತಗೊಂಡ್ರೆ ಬೀದಿ ಪಾಲಾಗಿರ್ಬೋದು. ಯಾಕೆಂದರೆ ಹೊಸ ಕೌಶಲ್ಯಗಳನ್ನು ಕಲ್ತ್ಕೊಳ್ಳದೆ ಹೋದರೆ. ಇದು ನಮ್ಮ ಮಕ್ಕಳ ಮೇಲೆ ಇವತ್ತು ನಾವು ಬಹಳ, ಅವರು ಬರೀ 30 ವರ್ಷ ಅಲ್ಲ, ಒಂದು ತಲೆಮಾರಿಗಲ್ಲ, ಪ್ರತಿ 10-10 ವರ್ಷಕ್ಕೆ ಅವರು ಹೊಸತು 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 ಮಾಡುವಂಥ ಒಂದು ಹುಲಿ ಸವಾರಿಯನ್ನು ನಾವು ಮಾಡ್ತಾ ಇದ್ದೇವೆ. ಇದು ಆರ್ಥಿಕ ನೀತಿಯ ಬಗ್ಗೆ. ಆದರೆ ನಾನು ಇವತ್ತು ಅದ್ರ ಬಗ್ಗೆ ಮಾತಾಡೋದಿಲ್ಲ, ಅದ್ರ ಬಗ್ಗೆ ತಜ್ಞನೂ ಅಲ್ಲ ಇದು. ಆದರೆ ಈ ಕಾಲದ ಸತ್ಯ ಅಂಥೇಳಿ ನಾನು ಅದನ್ನು ಉದ್ಧರಿಸಿ, ಆದರೆ ಈ ಆರ್ಥಿಕತೆಯನ್ನು ಒಳಗೊಂಡು ಮತ್ತೊಂದು ಬೃಹತ್ ಜೀವನ ಉಂಟಲ್ವ, economy is subset of ecology. ಈ ಇಡೀ ಜೀವಗೋಳದಲ್ಲಿ ಆರ್ಥಿಕ ಒಂದು ಕ್ಷೇತ್ರ ಒಂದು ಭಾಗ ಅಷ್ಟೇ ಅಂತ ಹೇಳುವ ವಿವೇಕ ನಮಗೆ ಬಂದರೆ ಇದನ್ನು ನಾವು ಎದುರಿಸ್ಲಿಕ್ಕೆ ಸಾಧ್ಯ ಇದೆ, ಸುಸ್ಥಿರ ದಾರಿಗಳು ಬರ್ಲಿಕ್ಕೆ ಸಾಧ್ಯ ಇದೆ. ಈ ವಿವೇಕವನ್ನು ನಾವು ಫಸ್ಟ್ ಒಪ್ಪಿಕೊಳ್ಬೇಕು. ಅಂದರೆ ನಮ್ಮ ಎಲ್ಲ ಆರ್ಥಿಕ ನೀತಿಗಳು, ಆರ್ಥಿಕ ಯೋಜನೆಗಳು, ಅದು ಸರ್ಕಾರದ್ದಿರ್ಬೋದು, ಖಾಸಗಿ ಇರ್ಬೋದು, ಕೌಟುಂಬಿಕ ಇರ್ಬೋದು, ಒಂದು ಊರಿಂದ ಇರ್ಬೋದು, ಅದು ಒಟ್ಟು ಒಂದು ಪರಿಸರದ ನೈಸರ್ಗಿಕ ನೀತಿ ನಿಯಮ ಉಂಟಲ್ವ, ಒಂದು ಲಿಮಿಟೇಷನ್ಸ್ ಆಫ್ ಇಕಾಲಜಿ, ಅದರೊಳಗೆ ನಾವು ರೂಪಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರೆ ಸುಸ್ಥಿರ ದಾರಿಗಳು ಖಂಡಿತವಾಗಿಯೂ ನಮಗೆ ತೆರೆದುಕೊಳ್ಳಿಕ್ಕೆ ಸಾಧ್ಯ ಇದೆ. ಅಂತಹ ಪ್ರಯತ್ನಗಳನ್ನು ನಮ್ಮ ಅನೇಕ ಮಾದರಿಗಳು ನಮ್ಮ ನಮ್ಮ ಜಗತ್ತಿನಲ್ಲಿ, ನಮ್ಮ ದೇಶದಲ್ಲಿ, ರಾಜ್ಯದಲ್ಲಿ ಇದೆ. ಅದಕ್ಕೆ ಒಂದು ಉದಾಹರಣೆ ಭಾಳ ಸರಳವಾಗಿ ನಾವು ಪುರಾಣದಿಂದ ತೆಗೆದುಕೊಂಡ್ರೆ, ಈ ಖಾಂಡವವನ್ನು ಸುಟ್ಟು ಈ ಇಂದ್ರಪ್ರಸ್ಥವನ್ನು ಮಾಡುವಾಗ ಅರ್ಜುನ ಕೇಳಿದಂತೆ, ಅರ್ಜುನ ಹತ್ರ ಬೆಂಕಿ ಹಾಕು ಅಂತ ಹೇಳಿದಂತೆ ಕೃಷ್ಣ. ಯಾಕೆಂದ್ರೆ ಈಗ ನಗರ ಕಟ್ಟಬೇಕು ಹೊಸದಾಗಿ, ಅವ್ರು ಹೊಸದಾಗಿ ನಗರ ಆಗಬೇಕು ಇಂದ್ರಪ್ರಸ್ಥ. ಇಂದ್ರನಿಗೆ ಒಂದು ಸ್ವಲ್ಪ, ಇಂದ್ರ ಬಹಳ ತುಂಬ ವಿಚಾರ ಮಾಡುವ ಶಕ್ತಿ ಇರೋ ಅವ್ನು ಕೇಳಿದಂತೆ, ಅಯ್ಯೋ ಅರಣ್ಯ ಎಲ್ಲ ಬೆಂಕಿ ಹಾಕಿಬಿಟ್ರೆ ಹೇಗೆ ನಾವು ಮತ್ತೆ ಮುಂದೆ, ಯಾಕೆಂದ್ರೆ ಅವ್ರಿಗೆ ಜಿಂಕೆಗಳಿದೆ, ಭಾಳ ಚೆಂದ ಇದೆ ಅದು ಆ್ಯಕ್ಚುಲಿ. ಅದು ನಾಗ ಇದೆ, ಭೂತ ಇದೆ ಅಂತೇಳಿ. ನಾಗ ಅಂತಂದರೆ ವಿಸಿಬಲ್ ನೇಚರ್, ಫರ್ಟಿಲಿಟಿ, ನಮ್ಮ ಏನೆಲ್ಲ ಕಣ್ಣಿಗೆ ಕಾಣುವ ನಿಸರ್ಗ ಉಂಟಲ್ಲ ಅದು ಆ್ಯಕ್ಚುಲಿ ನಾಗ, ನಾಗಾರಾಧನೆ. ಭೂತ ಅಂದರೆ ಕಣ್ಣಿಗೆ ಕಾಣದೇ ಇರುವ ನಿಸರ್ಗ. ಇದು ಎರಡೇ ಶಕ್ತಿಗಳು ನಮ್ಮನ್ನು ಕಾಯ್ತಾ ಇರೋದು ಇವತ್ತು, ನಾಗ ಮತ್ತು ಭೂತ. ನಮ್ಮದು ಎಲ್ಲ ಪರಿಸರ ಸಂರಕ್ಷಣೆಗಳ ಸಮಸ್ಯೆ ಇರೋದು ಈ ನಾಗ ಮತ್ತು ಭೂತವನ್ನು ನಿಜಾರ್ಥದಲ್ಲಿ ಮರೆತಿರೋದು ಆ್ಯಕ್ಚುಲಿ. ಅರ್ಜುನ ಕೇಳಿದಾಗ ಕೃಷ್ಣ ಹೇಳ್ದ, ಇಡೀ ಖಾಂಡವನ್ನು ಸುಡು ಅಂತ ಹೇಳಿಲ್ಲ ನಾನು, ನಮಗೆ ಎಷ್ಟು ಜಾಗ ಬೇಕೋ ಅಷ್ಟು ಮಾತ್ರ ನೀವು ಕಾಡು ಸುಟ್ಟು ಉಳಿದ ಕಾಡಿರಲಿ, ನಾವು ಇಂದ್ರಪ್ರಸ್ಥ ಮಾಡೋಣ ಅಂತ. ಅದೇ ಮಾತು ಇವತ್ತಿಗೂ ಸತ್ಯ. ನಮಗೆ ಕೈಗಾರಿಕೆಗಳಿಗೆ, ನಮ್ಮ ನಗರೀಕರಣಕ್ಕೆ, ನಮ್ಮ ಹೊಸ ಯಾವುದೇ ಒಂದು ಯಾವುದೇ ನೀವು ಕ್ಷೇತ್ರ ತಗೊಳ್ಳಿ, ನಾವು ನೈಸರ್ಗಿಕ ಸಂಪನ್ಮೂಲಗಳನ್ನು ಕಾಡು ಅಂತಲ್ಲ, ನೀರು, ಖನಿಜ, ಯಾವುದೆಲ್ಲ ನೈಸರ್ಗಿಕ ಸಂಪನ್ಮೂಲ ಇದೆ ಅವುಗಳನ್ನು ನಾವು ಒಂದು ಮಿತಿಯಲ್ಲಿ ಬಳಸಲಿಕ್ಕೆ ನಾವು ಸಾಧ್ಯ ಆದರೆ ಖಂಡಿತವಾಗಿಯೂ ನಮ್ಮ ಮಕ್ಕಳಿಗೆ ಸುಸ್ಥಿರ ದಾರಿಯನ್ನು ಹೇಳ್ಕೊಡ್ಬೋದು. 89ರಲ್ಲೇ ನಮ್ಮ ದೇಶದ ಪ್ರತಿಷ್ಠಿತ ಬಹಳ ಗೌರವಾನ್ವಿತ ಬರಹಗಾರರಾದ ರಾಮಚಂದ್ರ ಗುಹಾ ಒಂದು ಬಹಳ ಅದ್ಭುತವಾದ ಸಣ್ಣ ಪುಸ್ತಕ ಬರೆದಿದ್ದಾರೆ, how much one should consume. ನಾವು ಒಬ್ಬೊಬ್ಬರು ಎಷ್ಟು ಬಳಸಬೇಕಪ್ಪ, ಅದು ನೀರಿರ್ಬೋದು, ಆಹಾರ ಇರ್ಬೋದು, ಪೆಟ್ರೋಲ್ ಇರ್ಬೋದು, ವಿದ್ಯುತ್ ಇರ್ಬೋದು. ಆ ವಿವೇಕ ನಮಗೆ ಬಂದರೆ ವೈಯಕ್ತಿಕ ನೆಲೆಯಲ್ಲಿ, ಕೌಟುಂಬಿಕ ನೆಲೆಯಲ್ಲಿ, ಸಮಾಜದ ನೆಲೆಯಲ್ಲಿ, ಆಮೇಲೆ ಸರ್ಕಾರದ ನೆಲೆಯಲ್ಲಿ ಅದು ಬಂದರೆ ಖಂಡಿತವಾಗಿಯೂ ಸುಸ್ಥಿರ ದಾರಿಗಳು ಸಾಧ್ಯವೇ. ಗಾಡ್ಗೀಳ್ರು ಅದನ್ನು ಇನ್ನೊಂದು ಶಬ್ದದಲ್ಲಿ ಹೇಳಿದರು. ಗಾಡ್ಗೀಳ್ರು ನಮ್ಮ ಜನರನ್ನು ಎರಡು ಕ್ಯಾಟಗರಿಯಲ್ಲಿ ಕ್ಲಾಸಿಫೈ ಮಾಡ್ತಾರೆ, ಇಕೋಸಿಸ್ಟಮ್ ಪೀಪಲ್ ಮತ್ತು ಓಮ್ನಿ ಪ್ರೆಸೆಂಟ್ ಪೀಪಲ್ ಅಂತ. ಇಕೋಸಿಸ್ಟಮ್ ಪೀಪಲ್ ಅಂದರೆ ನಾವು ಆ್ಯಕ್ಚುಲಿ ನಾವೆಲ್ಲ ಮಲೆನಾಡಿಗರೆಲ್ಲ ಇಕೋಸಿಸ್ಟಮ್ ಪೀಪಲ್. ನಾವು ನಮ್ಮ ತಂದೆಯ ಕಾಲದವರೆಗೆ 20 ವರ್ಷದ ಹಿಂದವರೆಗೆ ಬಹುಶಃ ನಮ್ಮ ಪ್ರದೇಶ ಬಿಟ್ಟು ಹೊರದೇಶದಿಂದ ತಂದ ವಸ್ತುಗಳು ನಮ್ಮ ಮನೇಲಿ ಇರ್ತಾನೆ ಇರಲಿಲ್ಲ. ಹೊರ ಪ್ರದೇಶ ಬೇಡ, ಹೊರ ರಾಜ್ಯದ್ದು, ಹೊರ ನಗರದ್ದು ಕೂಡ ಇರ್ತಾ ಇರಲಿಲ್ಲ. ನಮಗೆ ಹೆಚ್ಚು ದೊಡ್ಡ ಊರದ್ನೂರೇ ನಮಗೆ Yellapur ಅಥವಾ ಶಿರಸಿ ಆ ಥರ. ಆದರೆ ದಿನದಿಂದ ದಿನಕ್ಕೆ ಏನಾಗ್ತಾ ಇದೆ ಅಂದರೆ ನಮ್ಮ ಬೇಡಿಕೆಗಳು, ನನ್ನ ಪೆನ್ ಎಲ್ಲೋ ಜರ್ಮನಿಂದ ಬಂದಿದೆ, ಶರ್ಟ್ ಎಲ್ಲೋ ಯುರೋಪಿಂದ ಬಂದಿದೆ, ಈ ಥರ ಒಂದು ಕಲ್ಚರ್ ಬಂತಲ್ವ ನಮ್ಮಲ್ಲಿ. ನಾವು ನಮ್ಮ ಮೂಲತಃ ನೈಸರ್ಗಿಕ ಜೀವನ ಕ್ರಮ ಇತ್ತಲ್ಲ, ಅದನ್ನು ಕಳ್ಕೊಂಡ್ವಿ. ಅದನ್ನು ಅವ್ರು ಇಕೋಸಿಸ್ಟಮ್ ಪೀಪಲ್ ಅಂತ ಹೇಳ್ತಾರೆ. ಅದರ ಆ್ಯಕ್ಚುಲಿ ವಿವೇಕ ಏನು ಅಂತಂದರೆ, ಆದಷ್ಟು ನಾವು ಸ್ಥಳೀಯವಾದ ರಿಸೋರ್ಸ್ಗಳನ್ನು ಬಳಸಿ, ಅದು ತರಕಾರಿ ಇರ್ಬೋದು, ಹಣ್ಣಿರ್ಬೋದು, ಕೃಷಿ ಉತ್ಪನ್ನ ಇರ್ಬೋದು, ನಮ್ಮ ಜೀವನಕ್ಕೆ ಪೂರಕವಾದ ಎಲ್ಲ ಅಂಶಗಳನ್ನ ನಾವು ಸ್ಥಳೀಯ ಮಾರುಕಟ್ಟೆಯಲ್ಲಿ ತಗೊಂಡು ಆ ಆರ್ಥಿಕತೆಯನ್ನು ನೋಡಿಕೊಂಡ್ರೆ ಅಲ್ಲಿ ಒಂದು ಕೃಷಿ ಚಕ್ರವೂ ಇದೆ, ಅಲ್ಲಿ ಒಂದು ಆರ್ಥಿಕ ಚಕ್ರವೂ ಇದೆ, ಪರಿಸರದ ಚಕ್ರವೂ ಇದೆ. ಹೀಗಾಗಿ ಏನು ನಮ್ಮ ಮಕ್ಕಳು ಆನ್ಲೈನ್ ಮಾರ್ಕೆಟಿಂಗ್ನಲ್ಲಿ ಇವತ್ತು ಬಿದ್ದಿದ್ದಾರಲ್ವ, ಇದು ಖಂಡಿತವಾಗಿಯೂ ಕೆಲವಷ್ಟನ್ನಾದರೂ ನಾವು ವಾಪಸ್ ತೆಗೆದೇ ಹೋದರೆ ನಮ್ಮ ಊರಿನ ಇಕಾನಮಿನೂ ಇರೋದಿಲ್ಲ. ಇದು ಕೃಷಿಕರ ಸಮಸ್ಯೆ ಅಲ್ಲ, ನಮ್ಮ ಪೇಟೆಗಳು ಬಣಗುಡ್ತಾ ಇವೆ ಇವತ್ತು. ನಾವು ಚಿಕ್ಕವರಿರುವಾಗ ಭಾಳ ದೊಡ್ಡ ಅಂಗಡಿ ಅಂತೇಳಿ ಕಂಡಿದ್ದು ಇವತ್ತಾರೆ ಏನಾಯಿತು ಅಂತೇಳಿ ನೋಡುವ ಸ್ಥಿತಿಯಲ್ಲಿದ್ದು. ಹಳ್ಳಿಗಳಲ್ಲಿ ಕೃಷಿಕರು ಸೋಲ್ತಾ ಇದ್ದಾರೆ, ನಗರಗಳಲ್ಲಿ ಉದ್ಯಮಿಗಳು ಸೋಲ್ತಾ ಇದ್ದಾರೆ. ಇದಕ್ಕೆ ಕಾರಣ ಏನು ಅಂತಂದರೆ, ನಾವು ನಮ್ಮ ನಮ್ಮ ಜೀವನ ಕ್ರಮವನ್ನು ಒಮ್ಮೆಲೆ ಇಡೀ ಜಗತ್ತಿನ ಆರ್ಥಿಕತೆಗೆ ಅವೈಜ್ಞಾನಿಕವಾಗಿ ತೆರೆದುಕೊಂಡಿದ್ದು, ಅದನ್ನು ನಾವು ವಾಪಸ್ ವಾಪಸ್ ತಂದು ನಮ್ಮ ಒಂದು ಸೀಮಿತ ಪರಿಧಿಯೊಳಗಡೆ ನಮ್ಮ ಏನು ಈ ನಮ್ಮ ಜೀವನ ಕ್ರಮ ಇದೆ ಅದನ್ನು ತಂದು ಕೊಡಬೇಕಾದ ಒಂದು ಸಾಧ್ಯತೆ, ಅವಶ್ಯಕತೆ ನನಗಿದೆ ಅಂತ ಹೇಳ್ತಾ, ಹಾಗಾದ್ರೆ ಏನು ಮಾಡಬೇಕು ಇದಕ್ಕೆ? ಒಂದು ಎರಡೇ ದಾರಿ. ಇದಕ್ಕೆ ಮೂಲ ನಾವು ನಮ್ಮ ಸಂವಿಧಾನವನ್ನು, ನಮ್ಮ ಕಾನೂನನ್ನು, ನಮ್ಮ ಇಲಾಖೆಯ ನಾನು ಭಾಳ ಸರಳವಾಗಿ ಹೇಳ್ತಾ ಇದ್ದೇನೆ. ಭಾಳಷ್ಟು ಸಲ ನಾವು ಸರ್ಕಾರವನ್ನು ಉಡಾಫೆ ಮಾಡ್ತೇವೆ, ಆದರೆ ನಾವೇ ಮಾಡಿಕೊಂಡ ಸಂಸತ್ತು, ನಾವೇ ಮಾಡಿಕೊಂಡ ಶಾಸಕಾಂಗ, ನಾವೇ ರಚಿಸಿದ ಕಾನೂನುಗಳು ಕೆಲವನ್ನಾದರೂ ಕೂಡ ನಾವು ಆ ಕಾನೂನುಗಳ ಗೌರವವನ್ನು ಕೊಡೋದನ್ನು ನಾವು ಒಂದು ನಾಗರಿಕ ರೂಪಿಸ್ಕೊಳ್ಳಬೇಕಾಗಿದೆ. ನಾನು ಮೂಲತಃ ಸರ್ ಒಬ್ಬನು ಎಜುಕೇಷನಿಸ್ಟ್, ಒಂದು ರಿಸರ್ಚರ್. ಆದರೆ ಕೆಲವು ಸಾಂದರ್ಭಿಕವಾಗಿ ಕೆಲವು ಸರ್ಕಾರದ ರಿವ್ಯೂ ಮೀಟಿಂಗ್ಗಳಲ್ಲಿ ಹೋಗೋ ಸಂದರ್ಭ ನನಗೆ ಸಿಕ್ಕಿದೆ ಈ ಕಳೆದ 30 ವರ್ಷದಲ್ಲಿ, ತಾಲೂಕಾ ಲೆವೆಲಲ್ಲಿ, ಜಿಲ್ಲಾ ಲೆವೆಲಲ್ಲಿ, ಕೆಲವು ಸಂದರ್ಭದಲ್ಲಿ ರಾಜ್ಯ ಮಟ್ಟದಲ್ಲಿ. ಭಾಳಷ್ಟು ಸಲ ಬೇಸರ ಆಗೋದೇನು ಅಂತಂದರೆ, ರಿವ್ಯೂ ಮೀಟಿಂಗ್ಗಳಲ್ಲಿ ತುಂಬ ಬಯಸ್ಕೊಳ್ಳೋರು ಅರಣ್ಯ ಅಧಿಕಾರಿಗಳು. ಅರಣ್ಯ ಇಲಾಖೆ ಅಧಿಕಾರಿಗಳು ಇನ್ನೇನು ಮಾಡ್ತಾ ಇಲ್ಲ, ಅವರು ತಮ್ಮ ಕಾನೂನನ್ನು ಹೇಳ್ತಾ ಇದ್ದಾರೆ, ಹೀಗೆ ಮಾಡಬೇಕು, ಹೀಗೆ ಮಾಡಬೇಕು. ಆದರೆ ಕಾನೂನನ್ನು ಪಾಲನೆ ಮಾಡೋದೇ ಬಹಳಷ್ಟು ಸಲ ಕಷ್ಟ ಅಂತ ಹೇಳುವ ಸಂದರ್ಭ ಅರಣ್ಯ ಅಧಿಕಾರಿಗಳಿಗೆ ಬಂದಿದ್ದನ್ನು ನಾನು ಕಣ್ಣಾರೆ ರಿವ್ಯೂ ಮೀಟಿಂಗ್ಗಳಲ್ಲಿ ಕಂಡಿದ್ದೇನೆ ಕಳೆದ 30 ವರ್ಷದಲ್ಲಿ. ಅಂದ್ರೆ ಅರ್ಥ ಏನು ಹಾಗಾದರೆ? ಈ ಕಾನೂನನ್ನು ನಾವು ರಚಿಸ್ಕೊಂಡಿರುವಾಗ ಅದನ್ನು ಇಂಪ್ಲಿಮೆಂಟ್ ಮಾಡೋದು ಜವಾಬ್ದಾರಿ ನಾವು ಕೆಲವರಿಗೆ ಕೊಟ್ಟಿರುವಾಗ ಅದರ ಕನಿಷ್ಠ ನಿರ್ವಹಣೆನೂ ನಮ್ಮ ಅಧಿಕಾರಿಗಳಿಗೆ ಸಾಧ್ಯ ಆಗದೆ ಹೋದರೆ ಬೇರೆ ಬೇರೆ ಆಯಾಮಗಳಿರ್ಬೋದು, ಅದಕ್ಕೆ ಬೇರೆ ಪ್ರಶ್ನೆ ನಾನು ಹೇಳೋದು. ಆದರೆ ಈ ಸಾಧ್ಯತೆಗಳನ್ನು ನಾವು ಮೊದಲು ಏನೋ ಒಂದು ಗವರ್ನೆನ್ಸ್ ಆಫ್ ಲಾ ಅಂತ ಹೇಳಿದೆಯಲ್ಲ ನಮ್ಮಲ್ಲಿ, ಅದು ಕೇವಲ ಅರಣ್ಯ ಅಂತ ಹೇಳಿ ಅಲ್ಲ ನಾನು ಹೇಳೋದು, ಒಟ್ಟು ಕೆರೆಗಳ ವಿಷಯ ಇರ್ಬೋದು, ಕಾಡಿನ ವಿಷಯ ಇರ್ಬೋದು, ಗೋಮಾಳದ ವಿಷಯ ಇರ್ಬೋದು, ಅರಣ್ಯ ಅತಿಕ್ರಮಣ ವಿಷಯ ಇರ್ಬೋದು, ನದಿ ಮರಳುಗಾರಿಕೆ ವಿಷಯ ಇರ್ಬೋದು, ಈ ಒಂದೊಂದನ್ನು ತೆಗೆದುಕೊಂಡು ನಾವು ಅರ್ಧ ಗಂಟೆ ಹೊತ್ತು ಮಾತಾಡ್ಬೋದು. ಅಷ್ಟು ವಿಷಯದಲ್ಲಿ ಕನಿಷ್ಠ ನೀತಿ ನಿಯಮಾವಳಿಗಳನ್ನು ಕೂಡ ಪಾಲಿಸದಷ್ಟು ಸಂವೇದನೆ ನಮಗೆ ಹೊರಟು ಹೋಯ್ತಲ್ಲ ಈ ಸಮಾಜಕ್ಕೆ, ನನ್ನನ್ನು ಸೇರಿ ನಾನು ಹೇಳೋದು. ಇದನ್ನು ನಾವು ಮೊದಲು ಪ್ರಶ್ನೆ ಮಾಡ್ಕೊಳ್ಬೇಕಾಗಿದೆ. ಎರಡನೇದು, ನಮ್ಮ ಎಲ್ಲ ಆರ್ಥಿಕ ಯೋಜನೆಗಳಿಗೆ ಮೂಲ ಫೌಂಡೇಶನ್ನು ನೈಸರ್ಗಿಕ ಸಂಪನ್ಮೂಲ ಹೇಳುವುದಗಳನ್ನು ನಾವು ಒಪ್ಪಿಕೊಳ್ಳೇಬೇಕು. ಅದು ಇದನ್ನು ಸರ್ಕಾರದ ನೀತಿ ನಿಯಮ ಪಾಲಿಸಿಗಳು ಹೇಳಿದೆ. ಸರ್ಕಾರದ ಎಲ್ಲ ಪಂಚವಾರ್ಷಿಕ ಯೋಜನೆಗಳಿರ್ಬೋದು, ಫಾರೆಸ್ಟ್ ಪಾಲಿಸಿ ಇರ್ಬೋದು, ಎನ್ವಿರಾನ್ಮೆಂಟ್ ಪಾಲಿಸಿ ಇರ್ಬೋದು, ರೂರಲ್ ಡೆವಲಪ್ಮೆಂಟ್ ಪಾಲಿಸಿ ಇರ್ಬೋದು, ಎಲ್ಲವೂ ಕೂಡ ಪಾಲಿಸಿ ತೆಗೆದು ನೋಡಿದ್ರೆ ಎಲ್ಲದಕ್ಕೂ ನಮ್ಮ ದೇಶದ ಜೀವನಾಧಾರ ಯಾವುದು ಅಂತಂದ್ರೆ ನೈಸರ್ಗಿಕ ಸಂಪನ್ಮೂಲಗಳು, ಹೊಳೆ, ಕೆರೆ, ನದಿ, ಕಾಡು, ಗೋಮಾಳ. ಆದರೆ ಆಚರಣೆಗೆ ಬರುವಾಗ ನಾವು ಈ ಫೌಂಡೇಶನನ್ನು ಇವತ್ತು ಅದನ್ನು ಕಳೆದುಕೊಳ್ತಾ ಇದ್ದೇವೆ. ಅದು ಇವತ್ತಿನ ದೊಡ್ಡ ಸವಾಲು. ಇದೆರಡನ್ನು ನಾವು ಮಾಡಿದ್ರೆ ಬಹುಶಃ ಸುಸ್ಥಿರ ಮಾರ್ಗಗಳು ನಮಗೆ ಖಂಡಿತ ಸಿಗ್ತವೆ. ನಾನು ಒಂದಷ್ಟು ಎರಡು ಒಂದು ನಾಲ್ಕಾರು ಉದಾಹರಣೆಗಳನ್ನು ಹೇಳಿ ನಾನು ನನ್ನ ಮಾತನ್ನು ಮುಗಿಸ್ತೇನೆ. ಒಂದು ಬಯೋ ವಿಲೇಜ್ ಕಾನ್ಸೆಪ್ಟ್ ಅಂತ ಹೇಳಿದೆ ಸರ್. ತಾವೆಲ್ಲಾದ್ರೂ ಮದ್ರಾಸಿಗೆ ಹೋದರೆ MS Swaminathan foundation ಅವರು ಮಾಡಿದ ವಿಲೇಜ್. ಅವರು ಪಾಂಡಿಚೇರಿ, ಮದ್ರಾಸ್ ಮತ್ತು ಕೇರಳದಲ್ಲಿ ಬಯೋ ವಿಲೇಜ್ ಅಂತೇಳಿ ಯಾವ ಹೊರಗಡೆಯಿಂದ ಯಾವ ರಿಸೋರ್ಸ್ಗಳನ್ನು ತರದೆ ಅದೇ ರಿಸೋರ್ಸ್ ಮ್ಯಾಪಿಂಗ್ ಅಂತೇಳಿ, ಅಂದರೆ ಉದಾಹರಣೆ ಯಲ್ಲಾಪುರ ಅಂತೇಳಿ ತೊಗೊಂಡ್ರೆ ಯಲ್ಲಾಪುರದ ಭತ್ತ, ಯಲ್ಲಾಪುರದ ಅಡಿಕೆ, ಯಲ್ಲಾಪುರದಲ್ಲಿ ಇನ್ಯಾರೋ ಒಂದು ಸಮುದಾಯದವರು ಬೆತ್ತದ ಬುಟ್ಟಿ ಮಾಡ್ತಾರೆ, ಇನ್ನೊಂದು ಯಾವುದೋ ಸಮುದಾಯದವರು ಜೇನು ಮಾಡ್ತಾರೆ. ಇದನ್ನು ಸರಿಯಾಗಿ ಮಾರ್ಕೆಟಿಗೆ ಲಿಂಕ್ ಮಾಡಿಬಿಟ್ರೆ ಇಲ್ಲೊಂದು ಅದ್ಭುತ ಇಕಾನಮಿ ಇವತ್ತಿಗೂ ಕೂಡ ಸಾಧ್ಯ ಇದೆ. ಆದರೆ ಏನಾಗಿದೆ ಅಂದರೆ ಇವತ್ತು ನಾವು ಎಲ್ಲದನ್ನು ನಮ್ಮಲ್ಲಿಯ ವರ್ತುಳ ಇಕಾನಮಿ ಹೋಗಿ ಹೊರಗಡೆ ಲಿಂಕ್ ಆಗಿಬಿಟ್ಟಿದೆ. ನಮ್ಮ ಯಲ್ಲಾಪುರದ ಜೇನುತುಪ್ಪ ಬೆಂಗಳೂರಲ್ಲಿ ಸಿಗೋ ಸಾಧ್ಯತೆ ಇರುತ್ತೆ, ಯಲ್ಲಾಪುರದಲ್ಲೇ ಕೆಲವೊಮ್ಮೆ ಸಿಗೋದಿಲ್ಲ ನಮ್ಗೆ. ನಾನು ಉದಾಹರಣೆ ಹೇಳಿದ್ದು ಅದನ್ನು ವಾಚ್ಯಾರ್ಥದಲ್ಲ. ನಮ್ಮ ಸ್ಥಳೀಯ ಮಾರುಕಟ್ಟೆಗೆ ನಮ್ಮನ್ನು ಎಲ್ಲರನ್ನೂ ಜೋಡಿಸುವಂಥ ಒಂದು ಪಾಲಿಸಿಗಳಿಗೆ ಬಯೋ ವಿಲೇಜ್ ಮಾಡೆಲ್ ಅಂತೇಳಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್ ಅದು ತಮಿಳ್ನಾಡಲ್ಲಿ, ಕೇರಳದಲ್ಲಿ. ಆಮೇಲೆ ತೋಟಗಾರಿಕೆ, ನಮ್ಮ ಜಿಲ್ಲೆಯ ತೋಟಗಾರಿಕೆಗಿಂತ ಬೇರೆ ಎಲ್ಲೂ ಉದಾಹರಣೆ ಬೇಡ. ನಾನು ಸುಮಾರು ನಮ್ಮ ನಾರ್ತ್ ಈಸ್ಟ್ ಮತ್ತು ನಮ್ಮ ತಮಿಳುನಾಡು ಮತ್ತು ಕೇರಳ ಮತ್ತು ಕರ್ನಾಟಕ, ಮಹಾರಾಷ್ಟ್ರ ನೋಡಿದ್ರೆ ತೋಟಗಾರಿಕೆಯಲ್ಲಿ ಇವತ್ತಿಗೂ ಕೂಡ ಅತ್ಯಂತ ಕಡಿಮೆ ಪೆಸ್ಟಿಸೈಡ್ ಬಳಸಿ, ಅತ್ಯಂತ ಕಡಿಮೆ ನೀರು ಬಳಸಿ, ಇತ್ತೀಚೆಗೆ ಸ್ವಲ್ಪ ಬದಲಾಗ್ತಾ ಇದೆ ಸ್ಥಿತಿ. ಸುಸ್ಥಿರ ತೋಟಗಾರಿಕೆಯನ್ನು ನಮ್ಮ ಜಿಲ್ಲೆಯಲ್ಲಿ ಮಾಡಿದ್ದೇವೆ. ಅದನ್ನು ಇನ್ನೊಂದು ಸ್ವಲ್ಪ ಅಲ್ಲೆಲ್ಲ ಕೆಲವು ನ್ಯೂನತೆಗಳಿದ್ದರೆ ಅದನ್ನು ಸರಿಪಡಿಸಿದರೆ ಖಂಡಿತವಾಗಿ ನಮ್ಮ ತೋಟಗಾರಿಕೆ ಮಾದರಿ ಆಗಲಿಕ್ಕಿದೆ. ನಮ್ಮ ವಾಟರ್ ಶೆಡ್, ಇವತ್ತೇನು ನಾವು ಇರಿಗೇಷನ್ ಬಗ್ಗೆ, ನೀರಿನ ಬಗ್ಗೆ ಮಾತಾಡ್ತಾ ಇದ್ದೇವೆ. ಬೆಡ್ತಿ ತಿರ್ಸಿ ನಾವು ನೀರನ್ನು ಇದಕ್ಕೆ ಹಾವೇರಿ ಅಥವಾ ಇದಕ್ಕೆ ಗದಗ ಜಿಲ್ಲೆಗೆ ಒಯ್ಯೋದು, ನಮ್ಮ ಅಘನಾಶಿನ ತಗೊಂಡೋಗಿ ಚಿತ್ರದುರ್ಗಕ್ಕೆ ಒಯ್ಯೋದು. ಕಾರಣ ಕೇಳಿದ್ರೆ ನೀರು ಬೇಕು ಕೃಷಿಗೆ ಅಂತೇಳಿ. ಎಲ್ಲ ಕಡೆ ನೀರಿದೆ, ನೀರು ಹಿಡಿದುಕೊಳ್ಳಿಕ್ಕೆ ಸೋಲ್ತಾ ಇದ್ದೇವೆ ನಾವು. ಜಲಾನಯನ ತತ್ವ ಅಂತೇಳಿ ಬಂದು 30 ವರ್ಷ ಆಯಿತು. ಸರ್ಕಾರದಲ್ಲಿ ಜಲಾನಯನ ಇಲಾಖೆಗಳಿದೆ. ಜಲಾನಯನ ಮಾದರಿ ಎಷ್ಟು ಒಳ್ಳೆ ವಿಲೇಜ್ಗಳು ತುಮಕೂರು ಜಿಲ್ಲೆಯಲ್ಲಿ ಮಾಡಿದ್ದಾರೆ. ನಮ್ಮದು ಪಕ್ಕದ ಮಹಾರಾಷ್ಟ್ರದಲ್ಲಿ ಬೈಪ್ ಸಂಸ್ಥೆ ತುಂಬ ಚೆನ್ನಾಗಿ ಮಾಡಿದೆ. ಅನೇಕ ಹಳ್ಳಿಗಳು ಜಲಾನಯನ ಅಭಿವೃದ್ಧಿ ಮಾಡಿ ಹೊರಗಡೆಯಿಂದ ನೀರು ಏನನ್ನೂ ತರದೆ ಸುಸ್ಥಿರ ಕೃಷಿ ಮಾಡಿದ ದಾಖಲೆ ಇದೆ. ಆ ಮಾದರಿಗಳನ್ನು ನಮ್ಮ ಜನರ ಮುಂದೆ ಮುಖ್ಯವಾಹಿನಿಗೆ ತರಬೇಕು ಅಂತ.
ಅದೇ ಥರ ಈ ಇಂದೂರ್ ಬಗ್ಗೆ ಕೇಳಿರ್ಬೋದು. ಇಡೀ ಮಧ್ಯಪ್ರದೇಶದಲ್ಲಿ ನಾವು ನಮ್ಮ ನಗರಸಭೆಗಳಿಗೆ ಖಂಡಿತವಾಗಿಯೂ ಇಡೀ ಇಂದೋರ್ ಮಧ್ಯಪ್ರದೇಶದ ನಗರ ಇಂದೂರದಲ್ಲಿ ಇಡೀ ದೇಶ ಇವತ್ತಿಗೂ ಕೂಡ ಇದೆ, ಭಾಳ ವ್ಯವಸ್ಥಿತವಾಗಿ ನಡೀತಾ ಇದೆ. ನಗರದ ತ್ಯಾಜ್ಯಗಳೆಲ್ಲವನ್ನ ಸಂಸ್ಕರಿಸಿ ಅದನ್ನು ಸಪ್ರೇಟ್ ಮಾಡಿ ಗೊಬ್ಬರ ಮಾಡಲಿಕ್ಕೆ, ಗೊಬ್ಬರ ಅದು ವೇಸ್ಟ್ ಪ್ಲಾಸ್ಟಿಕ್ ಇದ್ದರೆ ಅದನ್ನು ಪೆಟ್ರೋಲ್ ಮಾಡ್ತಾರೆ. ಇವತ್ತು ಪೆಟ್ರೋಲ್ನ ಪ್ಲಾಸ್ಟಿಕ್ಕನ್ನು ಕರಗಿಸಿ ಪೆಟ್ರೋಲ್ ಮಾಡ್ತಾರೆ. ಆಮೇಲೆ ಅದರೊಳಗಡೆ ಆದರೂ ಮೆಟಲ್ ಸಿಕ್ಕಿದ್ರೆ ಮೆಟಲ್ ರಿಕವರಿ ಮಾಡ್ತಾರೆ. 100% ನಮಗೆ ರೀಸೈಕಲ್ ಇಕಾನಮಿ, ಎಲ್ಲವೂ ರೀಸೈಕಲ್. ಆ ಥರದ ತಂತ್ರಜ್ಞಾನ ಇದೆ, ಸಾಧ್ಯತೆಗಳು ಇದೆ. ಹೈದರಾಬಾದ್ನಲ್ಲಿ ಕೂಡ ಸ್ವಚ್ಛ ಆಂಧ್ರ ಅಂಥೇಳಿ ಭಾಳ ಯೋಜನೆಯನ್ನು ಭಾಳ ವ್ಯಾಪಕವಾಗಿ ಇದನ್ನು ತಗೊಂಡಿದ್ದಾರೆ. ಆಮೇಲೆ ಎನರ್ಜಿ ಬಗ್ಗೆ ಅಂತೂ ನಮಗೆ ಗೊತ್ತೇ ಇದೆ, ಸೋಲಾರ್ ಇದೆ, ಬಯೋಗ್ಯಾಸ್ ಇದೆ. ಕೇರಳದಲ್ಲಿ ಬಯೋಗ್ಯಾಸ್ ಕೋಆಪರೇಟಿವ್ ಬಂದಿದೆ ಇವತ್ತು. ಯಾಕೆಂದರೆ ಒಬ್ಬರು ಒಂದು ಆಕಳು ಕಟ್ಟಿ ಒಂದು ಬಯೋಗ್ಯಾಸ್ ಯೂನಿಟ್ ನಡೆಸ್ಲಿಕ್ಕೆ ಆಗಲ್ಲ. ಹೀಗಾಗಿ ಹೇಗೆ ನಮ್ಮಲ್ಲಿ ಡೈರಿ ಕೋಆಪರೇಟಿವ್ ಇದೆಯೋ, ಕೇರಳದಲ್ಲಿ ಬಯೋಗ್ಯಾಸ್ ಕೋಆಪರೇಟಿವ್ ಒಂದು 10 ಜನ ಸೇರಿ ಒಂದು ಬಯೋಗ್ಯಾಸ್ ಡ್ರಮ್ ಹಾಕಿ ಇವತ್ತು ಬಯೋಗ್ಯಾಸನ್ನು ಮಾಡುವಂಥ ಕ್ರಮಗಳು. ಅರಣ್ಯೀಕರಣಗಂತೂ VFC ಬಗ್ಗೆ ಈಗಾಗಲೇ ಶಿವಾನಂದ್ ಅವರು ಪ್ರಸ್ತಾಪ ಮಾಡಿದ್ದಾರೆ. ನಮ್ಮ ತಾಲೂಕಲ್ಲೇ ಜಿಲ್ಲೆಯಲ್ಲೇ ಮಾದರಿ VFCಗಳಿದೆ. ಮೇಡಮ್ ಇದ್ದಾರೆ ಇಲ್ಲಿ SF ಅವರು. ಸರ್, VFC ಭಾಳ ಒಳ್ಳೆಯದು. ಆದರೆ ಏನಂದರೆ VFC ಕೂಡ ಇವತ್ತಿಗೂ ಕೂಡ ಒಂದು ಅಡ್ಮಿನಿಸ್ಟ್ರೇಟಿವ್ ಆರ್ಡ್ರಲ್ಲಿ ನಡೀತಾ ಇದೆ. ಅದಕ್ಕೊಂದು ಏನಾದರೂ ಒಂದು ಕಾನೂನಿನ ಬಲ ಸಿಕ್ಕಿದ್ದಿದ್ರೆ, ಅದು ಒಂದು ಅಸೆಂಬ್ಲಿಯಲ್ಲಿ ಒಂದು ಬೈ ಆ್ಯಕ್ಟ್ ಅದು ಬಂದಿದ್ದಿದ್ರೆ ಇಷ್ಟು ಈಗಲೂ ಕೂಡ ಸಾಧ್ಯತೆ ಇದೆ. ನಮ್ಮ ರಾಜ್ಯದಲ್ಲಿ ಅರಣ್ಯೀಕರಣವನ್ನು ನಿಜವಾಗಿಯೂ ಜನ ಸಹಭಾಗಿತ್ವದಲ್ಲಿ ಮಾಡಬೇಕಂದ್ರೆ ಅದಕ್ಕೆ ಕಾನೂನಿನ ಮಾನ್ಯತೆ ಸಿಗಬೇಕು. ಈಗ ಕೇವಲ ಅದಕ್ಕೊಂದು ಅಡ್ಮಿನಿಸ್ಟ್ರೇಟಿವ್ ಆರ್ಡರ್ ಮೇಲೆ ನಡೀತಾ ಇದೆ. ಹೀಗಾಗಿ ಆ ಸಾಧ್ಯತೆಗಳನ್ನು ನಾವು ನೋಡ್ಕೊಳ್ಬೇಕಾಗಿದೆ. ಈ ಎಲ್ಲ ಸಂದರ್ಭ ನಾನು ಬಹಳ ಒಂದಷ್ಟು ಉದಾಹರಣೆಗಳ ಮೂಲಕ ಮಾತ್ರ ಹೇಳಿದೆ. ನಾನು ಹೇಳಲಿಕ್ಕೆ ಇರೋ ಪಾಯಿಂಟ್ ಇಷ್ಟೇ. ಎಲ್ಲ ಕ್ಷೇತ್ರಕ್ಕೆ ಅದು ಕೃಷಿ ಇರ್ಬೋದು, ನೀರಾವರಿ ಇರ್ಬೋದು, ವಿದ್ಯುತ್ ಇರ್ಬೋದು, ಟ್ರಾನ್ಸ್ಪೋರ್ಟ್ ಇರ್ಬೋದು, ಎಲ್ಲದಕ್ಕೂ ಮಾದರಿಗಳಿದೆ, ಇಲ್ಲ ಅಂತ ಹೇಳಿ ಅಲ್ಲ. ಆ ಮಾದರಿಗಳನ್ನು ಮುಖ್ಯವಾಹಿನಿಗೆ ಜೋಡಿಸುವಂಥ ಕೆಲಸ ನಾವೆಲ್ಲ ಕಲೆಕ್ಟಿವ್ ಆಗಿ ಮಾಡುವಂಥ ಸಾಧ್ಯತೆಗಳು ಇವತ್ತಾಗಬೇಕು. ಇದಕ್ಕೆ 5 ಸೂತ್ರಗಳನ್ನು ನಾನು ಯಾವಾಗಲೂ ಅದನ್ನು ಮುಖ್ಯ ಅಂದ್ಕೊಂಡಿದ್ದೇನೆ ಅದನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಮೊದಲನೇದು ನಾನು ವಿವರಿಸ್ಲಿಕ್ಕೆ ಹೋಗೋದಿಲ್ಲ. ಒಂದು, ನಮ್ಮ ದೇಶದಲ್ಲಿ ಮೊದಲಿತ್ತು, ಈಗಿಲ್ಲ, ಅದು ಲ್ಯಾಂಡ್ ಯೂಸ್ ಪಾಲಿಸಿ. ಎಲ್ಲಿ ಅರಣ್ಯ ಇರಬೇಕು, ಎಲ್ಲಿ ಕಾಡಿರಬೇಕು, ಎಲ್ಲಿ ಗೋಮಾಳ ಇರಬೇಕು, ಎಲ್ಲಿ ನಗರ ಇರಬೇಕು ಅಂಥದ್ದೊಂದು ಭೂ ಬಳಕೆ ನೀತಿ ನಮಗೆ ಬೇಕೇ ಬೇಕು. ಎರಡನೇದು ಸರ್ಕ್ಯುಲರ್ ಇಕಾನಮಿ ಬಗ್ಗೆ ಹೇಳಿದೆ. ಆದಷ್ಟು ರೀಸೈಕಲ್, ಏನು ತ್ಯಾಜ್ಯಗಳಿರ್ಬೋದು, ಯಾವುದೇ ರೀತಿಯ ತ್ಯಾಜ್ಯ ಇರ್ಬೋದು, ನೀರು ಕೂಡ ಇರ್ಬೋದು, ಘನತ್ಯಾಜ್ಯ ಇರ್ಬೋದು, ಅದನ್ನು ನಾವು ರೀಸೈಕಲ್ ಮಾಡಿ ಯೂಸ್ ಮಾಡುವಂಥದ್ದು. ಮೂರನೇದು, ನಮ್ಮ ಕೃಷಿಕರು ಉತ್ತರ ಕನ್ನಡ ಜಿಲ್ಲೆಗೆ ನಾನು ಇವತ್ತು 2025ರಲ್ಲಿ ನಿಂತು ನಾನು ಹೇಳೋದೇನು ಅಂತಂದರೆ, ನಿಕಟ ಭವಿಷ್ಯದಲ್ಲಿ ನಾವು ರೈತರು ಇವತ್ತೇನಾದರೂ ಭವಿಷ್ಯ ದಿನಗಳಲ್ಲಿ ಬರಬೇಕಂತಂದರೆ ಒಂದು ಕೋಆಪರೇಟಿವ್ ಫಾರ್ಮಿಂಗ್ ಏನಾದರೂ ಒಂದು ಮಾಡೆಲಲ್ಲಿ ಬರಲೇಬೇಕು. ನಾವು ಇಷ್ಟು ದಿನದವರೆಗೆ ಇಂಡಿವಿಜುವಲ್ ಫಾರ್ಮಿಂಗನ್ನು ಎಂಜಾಯ್ ಮಾಡಿದ್ವಿ, ಖಂಡಿತವಾಗಿಯೂ ಭವಿಷ್ಯದಲ್ಲಿ ಸಾಧ್ಯತೆ ಇಲ್ಲ. ಇದರ ಬಗ್ಗೆ ವಿವರವಾಗಿ ಚರ್ಚೆ ಮಾಡೋಣ. ಒಂದು ಸಾಮೂಹಿಕ ಕೃಷಿಯ ಕಲ್ಪನೆ ನಾವು ಪುನಃ ತರಲೇಬೇಕಾಗಿದೆ.
ನಾಲ್ಕನೇದು ಇನ್ಸ್ಟಿಟ್ಯೂಷನಲ್ ಗವರ್ನೆನ್ಸ್. ನಮ್ಮ ಏನೋ ಒಂದು ಬೇರೆ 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 ಇನ್ಸ್ಟಿಟ್ಯೂಷನ್ಸ್ಗಳಿದೆ, ಅದು VFC ಇರ್ಬೋದು, ಜಿಲ್ಲಾ ಪಂಚಾಯತ್ಗಳಿರ್ಬೋದು, ನಮ್ಮ ಪಂಚಾಯತ್ ರಾಜ್ ಸಿಸ್ಟಮ್ಸು, ಅಥವಾ ಈಗ ಬಂದಿರುವ ಫಾರ್ಮರ್ಸ್ ಪ್ರೊಡ್ಯೂಸರ್ಸ್ ಇರ್ಬೋದು, ನಮ್ಮ ರೈತರ ಬೆನ್ನೆಲುಬಾಗಿರುವಂಥ ಸಹಕಾರಿ ಸಂಘಗಳಿರ್ಬೋದು. ಇವುಗಳೆಲ್ಲವೂ ಕೂಡ ಅವರವರಿಗೆ ಒಂದು ಸ್ಕೇಲ್ ಇದೆ, ಅವರವರಿಗೆ ಒಂದು ಏರಿಯಾ ಇದೆ. ಅವರ ಸಾಮರ್ಥ್ಯವನ್ನು ಗುರುತಿಸಿ ಈ ಎಲ್ಲ ಸಾಂಘಟಿಕ ಸಂಸ್ಥೆಗಳನ್ನು ಒಳಗೊಂಡ್ಕೊಂಡಂಥ ಒಂದು ಅಭಿವೃದ್ಧಿ ಪಾಲಿಸಿಗಳೇ ಬೇಕು. ಆದರೆ ಇವತ್ತು ಏನು ನಮ್ಮ ಸರ್ಕಾರದ ನೀತಿಯಲ್ಲಿ ಏನಾಗ್ತಾ ಇದೆ ಅಂತ ನಾನು ಭಾಳ ಖೇದದಿಂದ ಹೇಳಬೇಕು. ಎರಡು ಸರ್ಕಾರಗಳನ್ನು ಬಿಟ್ಟರೆ ಪಂಚಾಯತ್ ರಾಜ್ ಸಿಸ್ಟಮೇ ನಿಮ್ಮ ಇವತ್ತು ತಳ ತಪ್ಪಿದೆ, ಸಹಕಾರಿ ತತ್ವ ತಪ್ಪು ಹೋಗ್ತಾ ಇದೆ. ಸಹಕಾರಿ ಸಂಸ್ಥೆಗಳು, ವಿಲೇಜ್ ಫಾರೆಸ್ಟು ಏನು ಸಹಭಾಗಿತ್ವದ ಅರಣ್ಯ ಅದು ನಿಜಕ್ಕೂ ಅನುಷ್ಠಾನನೇ ಆಗಿಲ್ಲ. ಅಂದರೆ ನಾನು ಏನು ಹೇಳ್ತಾ ಇದ್ದೇನೆ ಅಂತಂದರೆ, ಏನು ಜನಸಹಭಾಗಿತ್ವದ ಇನ್ಸ್ಟಿಟ್ಯೂಷನ್ಸ್ಗಳಿರುತ್ತವಲ್ಲ ಅದನ್ನು ಇಲ್ಲದೆ, ಇನ್ಸ್ಟಿಟ್ಯೂಷನ್ಸ್ ಇಲ್ಲದೆ ನಾವು ಹೇಗೆ ಪಾಲಿಸಿ ಮಾಡೋಣ? ಹೀಗಾಗಿ ಈ ಏನೆಲ್ಲ ಸಹಭಾಗಿತ್ವದ ಇನ್ಸ್ಟಿಟ್ಯೂಷನ್ಸ್ಗಳಿದೆ, ಸಂಘಟನೆಗಳಿದೆ, ಸಂಸ್ಥೆಗಳಿವೆ, ನಾಗರಿಕ ಸಂಸ್ಥೆಗಳನ್ನ ಹೇಳೋದು, ಯಾವುದೋ ಖಾಸಗಿ ಸಂಸ್ಥೆ ಅಲ್ಲ, ಅವುಗಳನ್ನ ಒಳಗೊಂಡ್ಕೊಂಡಂತಹ ಒಂದು ಅಭಿವೃದ್ಧಿ ನಮ್ಮಲ್ಲಿ ಆಗಬೇಕು ಅಂತ ಹೇಳ್ತಾ, ಕೊನೆಯದಾಗಿ ನನ್ನ ಕ್ಷೇತ್ರ ಇವೆಲ್ಲವನ್ನು ನಿರಂತರವಾಗಿ ನಮ್ಮ ಮಕ್ಕಳಿಗೆ ತಲುಪಿಸುವಂಥ ಶಿಕ್ಷಣದ ಕೆಲಸ ಆಗಬೇಕು. ಇಷ್ಟೆಲ್ಲ ದೊಡ್ಡ ಸವಾಲಿದೆ. ನಿರಂತರವಾಗಿ ನಾವು ಹಿರಿಯರು ನಮ್ಮ ಮಕ್ಕಳನ್ನು ನಾವು ಆ್ಯಕ್ಚುಲಿ ಮಕ್ಕಳು ನಮ್ಗಿಂತ ಸಂಕಷ್ಟದಲ್ಲಿದ್ದಾರೆ, ಅವ್ರಿಗೆ ಅರ್ಥ ಆಗ್ತಾಯಿಲ್ಲ. ಜಾತ್ರೆಯಲ್ಲಿ ಬಿಟ್ಟು ಮಕ್ಕಳು ಆದಂಗಾಗಿದ್ದಾರೆ ಈಗಿನ ಮಕ್ಕಳು. ಪಾಪ ಅವ್ರು ಯಾವುದನ್ನು ಕೇಳಬೇಕು, ಯಾರು ಕೇಳಬೇಕು, ಏನು ನೋಡಬೇಕು, ಅಷ್ಟು ಸಂದಿಗ್ಧದಲ್ಲಿದ್ದಾರೆ ಇವತ್ತಿನ ಎಳೆಯ ಮಕ್ಕಳು. ತುಂಬ ಪ್ರತಿಭಾನ್ವಿತರು, ಪ್ರತಿಭಾಶಾಲಿಗಳು. ಆದರೆ ಅವರನ್ನು ಒಂದು ಸ್ವಲ್ಪ ನಾವು ಅವ್ರ ಬೆನ್ನ ಹಿಂದೆ ಅವರಿಗೆ ಒಂದು ನೈತಿಕ ಬಲವನ್ನು ಕೊಡೋದಷ್ಟೇ ಅಲ್ಲ, ಅವರನ್ನು ಕೈ ಹಿಡಿದು ಮುನ್ನಡೆಸುವಂತಹ ಮತ್ತು ಅವರನ್ನು ಜೊತೆಯಾಗಿ ಸೇರಿಸ್ಕೊಂಡು ಕೆಲಸ ಮಾಡುವಂತಹ ಒಂದು ಶೈಕ್ಷಣಿಕ ಕಾರ್ಯಕ್ರಮ ಅಂತ ಹೇಳೋದಕ್ಕಿಂತ ನಾನು ಏನು ಹೇಳ್ತಾ ಇದ್ದೇನೆ ಅಂತಂದರೆ, ಎಳೆಯರನ್ನು ನಾವು ಬಹಳಷ್ಟು ಸಲ ಸಂದರ್ಭದಲ್ಲಿ ನೋಡ್ತೇವೆ. ಈಗಿನ ಜನ್ರೇಷನ್ ಅಂತಂದರೆ ಏನೋ ಅವರಿಗೆ ಜವಾಬ್ದಾರಿ ಇಲ್ಲ ಅಂತ ಹೇಳೋ ಅರ್ಥದಲ್ಲಿ ನಾವು ಯೋಚನೆ ಮಾಡ್ತೇವೆ. ಹಾಗಲ್ಲ, ಆ್ಯಕ್ಚುಲಿ ಅವರು ತುಂಬ ಗಂಭೀರವಾದ ಒಂದು ಸಮಸ್ಯೆಯಲ್ಲಿ, ಸವಾಲಲ್ಲಿ ಸಿಲುಕಿದ್ದಾರೆ. ಅವ್ರಿಗೆ ಪರ್ಪ್ಲೆಕ್ಸ್ಡ್ ಅಂತ ಹೇಳ್ತಾರೆ ಇಂಗ್ಲೀಷ್ನಲ್ಲಿ. ಏನಾಗ್ತಾ ಇದೆ, ಎಂತ ಮಾಡಬೇಕು ಅಂತಲೇ ಗೊತ್ತಿಲ್ಲ ಅವರಿಗೆ. ಅಂಥ ಸ್ಥಿತಿಯಲ್ಲಿ ಇರೋರಿಗೆ ನಾವು ಒಂದು ಮಾನಸಿಕವಾದ ಧೈರ್ಯವನ್ನು ಹೇಳುವಂತಹ ವಿವೇಕ ನಮ್ಮ ಎಲ್ಲ ಹಿರಿಯರದ್ದಾಗಲಿ ಅಂತ ಹೇಳ್ತಾ, ಮತ್ತೊಮ್ಮೆ ಇಷ್ಟು ಅಚ್ಚುಕಟ್ಟಾದ ಅರ್ಥಪೂರ್ಣವಾದ ಕಾರ್ಯಕ್ರಮನ ಸಂಘಟಿಸಿದ ಎಲ್ಲರಿಗೆ, ನರಸಿಂಹ ಮತ್ತು ಎಲ್ಲ ಮಿತ್ರರಿಗೆ, ಸಾಹಿತ್ಯ ಪರಿಷತ್ತಿಗೆ, ದುಂಡಿಯವರಿಗೆ ಧನ್ಯವಾದಗಳನ್ನು ಹೇಳ್ತಾ, ತಮಗೆಲ್ಲರೂ ಕೂಡ ಮತ್ತೊಮ್ಮೆ ಕೃತಜ್ಞತೆಯನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಗಾಂಧೀಜಿಯವರು ಹೇಳಿದ ಒಂದು ಮಾತು ನೆನಪಾಗ್ತದೆ, ಪ್ರಕೃತಿಗೆ ಮನುಷ್ಯನ ಅಗತ್ಯಗಳನ್ನು ಪೂರೈಸುವ ಶಕ್ತಿ ಇದೆ, ಆದರೆ ದುರಾಸೆಗಳನ್ನು ಅಲ್ಲ ಅನ್ನೋದನ್ನು ಆ ಬೀಜವನ್ನು ಇಟ್ಕೊಂಡು ಕೂರ್ಸೆಯವರು ಅದ್ಭುತವಾದ ಚಿಂತನೆಗಳನ್ನು ಮಂಡಿಸಿದ್ದಾರೆ. ಅವರಿಗೆ ಧನ್ಯವಾದಗಳು.